ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆರಂಭದಲ್ಲಿ ವಿಕ್ರಮ್ ಅಜ್ಜಿ ಹೇಳಿರುವ ಮಾತುಗಳನ್ನೇ ನೆನ್ಪು ಮಾಡಿಕೊಂಡು ದುಃಖ ಪಡ್ತಿರುವಾಗ ಸಾಕ್ಷಿ ಅಲ್ಲಿಗೆ ಬಂದು, ವಿಕ್ರಮ್ ನನ್ನ ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳಿದಾಗ ವಿಕ್ರಮ್, ಏನೇ ನಿನ್ನ ರಗಳೆ, ಇಲ್ಲಿಗೆ ಯಾಕೆ ಬಂದಿದ್ದೀಯಾ, ಏನು ನಿನ್ನ ಪ್ರಶ್ನೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಆ ವೇದ ಇಲ್ಲಿಗೆ ಯಾಕೆ ಬಂದ್ಲು, ಅವಳಿಗೆ ಮದುವೆ ಆಗಲಿಕ್ಕೆ ಬೇರೆ ಜಾಗನೇ ಇಲ್ವಾ, ಇದೇ ದೇವಸ್ಥಾನ ಆಗಬೇಕಿತ್ತ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೇನು ಗೊತ್ತು, ನಿಂಗೆ ಗೊತ್ತಿಲ್ವಾ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ನಂಗೆ ಹೇಗೆ ಗೊತ್ತಿರುತ್ತೆ, ನಾನೇನು ಅವಳ ಮನೆ ಕೆಲಸದವಳು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗಾದರೆ ನಾನು ಅವಳ ಮನೆ ಕೆಲಸದವನ, ನಿಂಗೆ ಅಷ್ಟು ತಿಳ್ಕೊಳ್ಬೇಕು ಅನ್ನೋ ಉತ್ಸಾಹದಲ್ಲಿದ್ದರೆ ಅವಳು ಹೇಗೂ ಇಲ್ಲೇ ಮದುವೆ ಆಗ್ತಿದ್ದಾಳಲ್ಲ, ಅವಳನ್ನೇ ಹೋಗಿ ವಿಚಾರಿಸು ಅಂತ ಹೇಳ್ತಾನೆ. ಆವಾಗ ಸಾಕ್ಷಿಗೆ ಕೋಪ ಬಂದು, ನೋಡು ವಿಕ್ರಮ್, ಇಷ್ಟು ದಿನ ನೀನು ಬೆನ್ನ ಹಿಂದೆ ಅಲ್ದಾಡ್ಕೊಂಡು ನೀನು ಹೇಳಿದ್ನೆಲ್ಲ ಕೇಳಿಸ್ಕೊಂಡು ನೀನು ಬೈದಾಗೆ ಬೈಸ್ಕೊಂಡು ಬೈಸ್ಕೊಳ್ತಿರುವ ಸಾಕ್ಷಿನೇ ಬೇರೆ, ಆದರೆ ಇವತ್ತು ಇಲ್ಲಿ ನಿಂತಿರುವ ಸಾಕ್ಷಿನೇ ಬೇರೆ. ಯಾಕೆಂದರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನೀನು ನನ್ನ ಕತ್ತಿಗೆ ತಾಳಿ ಕಟ್ತೀಯ, ಆಮೇಲೆ ನಾನು ನಿನ್ನ ಹೆಂಡತಿ ಆಗೋಳು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದು ನೀನು ಹೆಂಡತಿ ಆಗೋಳು, ಆದರೆ ಅವಳು ಹೆಂಡತಿಯಾಗಿ ಬದುಕಿದ್ದವಳು, ನಾನು ಅಮ್ಮನಿಗೆ ಮಾತು ಕೊಟ್ಟಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಮದುವೆ ಆಗ್ತಾ ಇದ್ದೀನಿ, ಅದನ್ನು ಬಿಟ್ಕೊಂಡು ಅದನ್ನೇ ಲಾಭವಾಗಿ ತಗೊಂಡು ನೀನು ಏನೇನೋ ಮಾತಾಡಿದರೆ ಚೆನ್ನಾಗಿರುವುದಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ನೋಡು ನೋಡು ವೇದನ ಹೆಸರು ಕೇಳಿದ ತಕ್ಷಣ ನಿನಗೆ ಎಷ್ಟು ಖುಷಿ ಆಗ್ತಿದೆ, ನಿನ್ನ ಮುಖ ನೋಡು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದು ಕಣೆ ಖುಷಿ ಆಗ್ತಿದೆ, ಏನಿವಾಗ ನನ್ನನ್ನು ಕೆಣಕಿ ನಿನಗೆ ನೀನೇ ಸುಮ್ಮನೆ ತೊಂದರೆ ತಂದ್ಕೊಳ್ಬೇಡ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹಾಗಲ್ಲ ಕಣೋ ವಿಕ್ರಮ್, ಆ ವೇದ ಬಂದು ಎಲ್ಲಿ ಮದುವೆ ನಿಲ್ಲಿಸಿ ಬಿಡ್ತಾಳೋ ಅಂತ ಹೇಳಿ ನನಗೆ ಭಯ ಕಣೋ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಅದು ನಿನ್ನ ಯೋಚನೆ ಕಣೆ, ಆ ವೇದನೆ ಬೇರೆ ನೀನೇ ಬೇರೆ, ಅವಳು ಒಂದು ಲೆವೆಲ್ ಮೇಲಿದ್ರೆ ನೀನು ಒಂದು ಲೆವೆಲ್ ಕೆಳಗಿರ್ತೀಯ, ಅಂದಮೇಲೆ ವೇದನ ಬಗ್ಗೆ ಈ ರೀತಿಯಾಗಿ ಯೋಚನೆ ಮಾಡಲಿಕ್ಕೆ ನಿಮಗೆ ನಾಚಿಕೆ ಆಗುದಿಲ್ವಾ? ಮದುವೆ ಹಾಳು ಮಾಡೋದು, ಮದುವೆ ನಿಲ್ಲಿಸೋದು, ಇದನ್ನೆಲ್ಲ ನಿನ್ನ ಅಮ್ಮನ ಕೆಲಸ, ಇದನ್ನ ಬಿಟ್ಟರು ವೇದ ಮಾಡೋದಿಲ್ಲ, ವೇದನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ ನೋಡು, ಇಲ್ಲಿಂದ ಹೋಗು ಸುಮ್ಮನೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಓಕೆ ವಿಕ್ರಮ್ ನೀನು ಕೋಪ ಮಾಡ್ಕೊಳ್ಬೇಡ, ಸಾರಿ ಕಣೋ ಅಂತ ಹೇಳ್ತಾಳೆ. ಆವಾಗ ವಿಕ್ರಮ್ ಅಲ್ಲಿಂದ ಕೆಳಗಡೆ ಬರ್ತಾನೆ. ಈ ಕಡೆ ಜೋಗ್ತವ ಹಾಡು ಹೇಳ್ಕೊಂಡು ದೇವಸ್ಥಾನದ ಹೊರಗಡೆ ಓಡಾಡ್ತಿರ್ಬೇಕಾದ್ರೆ ವೇದ ಮತ್ತೆ ಅಜ್ಜಿ ಅಲ್ಲಿಗೆ ಹೋಗ್ತಾರೆ. ನಂತರ ವೇದ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ತಗೊಳ್ತಾಳೆ. ನಂತರ ಆ ಜೋಗ್ತವ ಹೇಳ್ತಾರೆ, ನೀನೇನು ಭಯ ಪಡಬೇಡ, ನೀನು ಅಂದ್ಕೊಂಡಿದ್ದಾಗೆ ಎಲ್ಲವೂ ಆಗುತ್ತೆ ಅಂತ ಹೇಳಿದಾಗ ವೇದ ಮತ್ತೆ ಅಜ್ಜಿಗೆ ತುಂಬಾನೇ ಖುಷಿಯಾಗುತ್ತೆ. ಇದನ್ನೇ ಕೇಳಿಸ್ಕೊಳ್ತಾ ಇರುವ ಅಂಬುಜ ಮತ್ತೆ ಚೈತ್ರನಿಗೆ ತುಂಬ ಟೆನ್ಷನ್ ಆಗಿ ಅಂಬುಜ ಹೇಳ್ತಾಳೆ, ಯಾರತ್ತೆ ಇವರು, ವೇದನಿಗೆ ನೀನು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರಲ್ಲ ಅಂತ ಹೇಳಿದಾಗ ಅಂಬುಜ ಅವ್ರು ಹೇಳ್ತಾರೆ, ಇವರಿಗೆ ತುಂಬಾ ಶಕ್ತಿ ಇರುತ್ತೆ, ಇವ್ರನ್ನ ಹೇಳಿದ್ದೆಲ್ಲ ನಡೆಯುತ್ತೆ ಅಂತ ಹೇಳಿ ಜನರೆಲ್ಲ ನಂಬ್ತಾರೆ, ಅದಕ್ಕೆ ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಕಣೆ, ವೇದ ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳಿ ಆ ಜೋಗ್ತವ ಹೇಳಿದ್ರಲ್ಲ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಇಲ್ಲ ಅತ್ತೆ ನೀವೇನು ಭಯ ಪಡಬೇಡಿ, ಅವ್ರು ಹೇಳಿದ ತಕ್ಷಣ ನಡೆದು ಬಿಡುತ್ತಾ ಅಂತ ಹೇಳಿದಾಗ ಅಂಬುಜ ಅವ್ರು ಹೇಳ್ತಾರೆ, ಇಲ್ಲ ಕಣೆ, ಹಿಂದೆ ಒಂದ್ಸಲ ನಾವು ಈ ದೇವಸ್ಥಾನಕ್ಕೆ ಬಂದಾಗ ವೇದನಿಗೆ ಹೇಳಿದ್ರು ನಿನ್ನ ಮದುವೆ ಇವತ್ತೇ ಆಗುತ್ತೆ ಅಂತ. ಅದೇ ಥರ ಆಯಿತು. ಅದೇ ದಿನ ವಿಕ್ರಮ್ ಬಂದು ವೇದನ್ ಕತ್ತಿಗೆ ತಾಳಿ ಕಡ್ದ, ಗೊತ್ತಲ್ವ ನಿನಗೆ ಅಂತ ಹೇಳಿದಾಗ ಚೈತ್ರ ಹೇಳ್ತಾಳೆ, ಹ್ಞೂ ಅತ್ತೆ, ಆದರೆ ಅವ್ರು ಹೇಳಿದ್ದೆಲ್ಲ ಆಗುತ್ತೆ ಅಂತ ಹೇಗೆ ಹೇಳ್ತಾರೆ? 100ಕ್ಕೆ ಒಂದು ಮಾತು ನಡಿಬೋದು, ಅಂದ್ಮಾತ್ರಕ್ಕೆ ಎಲ್ಲ ನಡೆಯುತ್ತೆ ಅಂತ ಹೇಳಿ ಏನಿಲ್ವಲ್ಲ ಅಂತ ಹೇಳಿದಾಗ ಅಂಬುಜವ್ರು ಹೇಳ್ತಾರೆ, ಹಾಗಲ್ಲ ಕಣೆ, ನನಗೆ ನಿಜವಾಗ್ಲೂ ಭಯ ಆಗ್ತಿದೆ ಅಂತ ಹೇಳ್ತಾರೆ.
ದಾಗ
ಆವಾಗ ಚೈತ್ರ ಹೇಳ್ತಾಳೆ, ಹಾಗೇನೂ ಆಗುದಿಲ್ಲ ಅತ್ತೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ, ವೇದ ಹಾಗೆ ಪ್ರೀತಮ್ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳ್ತಾಳೆ. ಈ ಕಡೆ ಲಕ್ಕಿ ಅಜ್ಜಿ ಆಟೋದಲ್ಲಿ ಬರ್ತಾ ತುಂಬ ಕೋಪದಲ್ಲಿರ್ತಾರೆ. ಹಾಗಾಗಿ ಅಜ್ಜಿ ಆಟೋ ಡ್ರೈವರ್ಗೆ ಬೈತಾರೆ, ಏನು ಕಣೋ ನೀನು ಇಷ್ಟು ನಿಧಾನವಾಗಿ ಗಾಡಿ ಓಡಿಸ್ತಿದ್ಯಲ್ಲ, ಸ್ವಲ್ಪ ಬೇಗ ಹೋಗು, ಯಾಕೆ ಇಷ್ಟು ಗುಜ್ರಿ ಗಾಡಿ ಓಡಿಸ್ತಿದ್ದಾಗೆ ಓಡಿಸ್ತಿದ್ಯಲ್ಲ, ಒಂದು ಕೆಲಸ ಮಾಡು, ನೀನು ಫಸ್ಟ್ ನನ್ನನ್ನು ಮದುವೆ ಮಂಟಪಕ್ಕೆ ಬಿಟ್ಟು ಆಮೇಲೆ ಈ ಗಾಡಿನ ಎಲ್ಲಾದರೂ ತಗೊಂಡೋಗಿ ಗುಜ್ರಿಗೆ ಹಾಕಿ ನೀ ಹೊಸ ಗಾಡಿ ತಗೋ ಅಂತ ಹೇಳ್ತಾರೆ.
ಹೇಳ್ತಾರೆ.
ಈ ಕಡೆ ವೇದನ ಅಜ್ಜಿ ವೇದಗೆ ಹೇಳ್ತಾರೆ, ನೋಡ್ಕಣೆ ವೇದ, ನಿಮ್ಮಪ್ಪ ನಡೆದೇ ಇರುವ ಮದುವೆಗೆ ಎಷ್ಟೆಲ್ಲ ಖರ್ಚು ಮಾಡ್ತಿದ್ದಾರೆ, ಸುಮ್ಮನೆ ಇದೆಲ್ಲ ವೇಸ್ಟ್ ಅನ್ಸೋದಿಲ್ವ ನಿನಗೆ? ಈ ಖರ್ಚನ್ನೆಲ್ಲ ಬೇರೆ ಏನಕ್ಕಾದ್ರೂ ಉಪಯೋಗಿಸ್ಕೊಂಡ್ರೆ ಏನಾದರೂ ಹೆಲ್ಪ್ ಆಗ್ತಿತ್ತು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಅಜ್ಜಿ, ಅಪ್ಪನಿಗೆ ಅರ್ಥನೇ ಆಗುವುದಿಲ್ಲ ಅಂತ ಹೇಳಿ ಸತ್ಯಮೂರ್ತಿಗಳ ಹತ್ರ ವೇದ ಮತ್ತೆ ಅಜ್ಜಿ ಬರ್ತಾರೆ. ಆವಾಗ ಅಜ್ಜಿ ಮತ್ತೆ ಸತ್ಯಮೂರ್ತಿಗಳ ಹತ್ರ ಹೇಳ್ತಾರೆ, ಲೋ ಸತ್ಯ, ಯಾಕೆ ಸುಮ್ಮನೆ ಈ ರೀತಿ ಆಡಂಬರ ಎಲ್ಲ ಮಾಡ್ತಾ ಇದ್ದೀಯಾ? ಈ ಮದುವೆನೇ ನಡೀತಿಲ್ಲ ಅಂತ ಹೇಳಿದ್ಮೇಲೆ ಈ ಖರ್ಚೆಲ್ಲ ವೇಸ್ಟು ಅಂತ ಅನ್ಸೋದಿಲ್ವಾ? ಸುಮ್ಮನೆ ಯಾರು ಯಾವುದಾದ್ರೂ ಅನಾಥಾಶ್ರಮಕ್ಕೋ ಅಥವಾ ವೃದ್ಧಾಶ್ರಮಕ್ಕೋ ಕೊಟ್ಟಿದ್ರೆ ಅವರಾದರೂ ನಿನ್ನ ಹೆಸರು ಹೇಳ್ಕೊಂಡು ಆರಾಮಾಗಿ ಹೊಟ್ಟೆ ತುಂಬ ಸ್ವಲ್ಪ ದಿನ ಊಟ ಮಾಡ್ಕೊಂಡಾದರೂ ಇರ್ತಿದ್ರಲ್ವಾ, ಇದೆಲ್ಲ ಯಾಕೆ ಬೇಕಿತ್ತು ಅಂತ ಹೇಳಿದಾಗ ಸತ್ಯಮೂರ್ತಿಗಳು ಹೇಳ್ತಾರೆ, ಮದುವೆ ನಡೆಯುವುದಿಲ್ಲ ಅಂತ ಹೇಳಿದ್ರು ಹೇಳುವುದು ನಿನ್ನ ಮತ್ತೆ ನಿನ್ನ ಮೊಮ್ಮಗಳ ನಂಬಿಕೆ, ಆದರೆ ಮದುವೆ ನಡೆದೇ ನಡೆಯುತ್ತೆ ಅನ್ನೋದು ನನ್ನ ನಂಬಿಕೆ, ಹಾಗಾಗಿ ನಾನು ಇದನ್ನೆಲ್ಲ ರೆಡಿ ಮಾಡಿದ್ದೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನೇನೋ ತುಂಬ ಆಸೆ ಇಟ್ಕೊಳ್ಬೇಡ, ಯಾಕೆಂದರೆ ನೀನು ಅಂದ್ಕೊಂಡಿದ್ದಾಗೆ ಇಲ್ಲಿ ಪ್ರೀತಮ್ ಮತ್ತೆ ವೇದನ್ ಮದುವೆ ಆಗುವುದಿಲ್ಲ, ವಿಕ್ರಮ್ ಬಂದು ವೇದನ ಕರ್ಕೊಂಡು ಹೋಗೇ ಹೋಗ್ತಾನೆ, ಒಂದು ಕೆಲಸ ಮಾಡು, ಹೇಗೂ ಇದನ್ನೆಲ್ಲ ಮಾಡಿದ್ಯಲ್ಲ ನೀನು ಮತ್ತೆ ನಿನ್ನ ಮತ್ತೆ ಅಂಬುಜನ ಷಷ್ಠಿ ಪೂರ್ತಿನ ಇಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಹೇಳ್ತಾರೆ. ಹೇಳಿದಾಗ ಹೇಳ್ತಾರೆ.
ಆವಾಗ ಅಂಬುಜ ಅವ್ರು ಹೇಳ್ತಾರೆ, ಅದೇ ನೀವು ಹಿರಿಯವರಾಗಿ ಈ ರೀತಿ ಅಪಶಕುನ ಮಾತಾಡ್ತಿದ್ರಲ್ಲ, ನಿಮ್ಗೇನು ಅನ್ಸುದಿಲ್ವಾ ಅಂತ ಹೇಳಿದಾಗ ಚೈತ್ರನು ಕೂಡ ಹೇಳ್ತಾರೆ, ಅಜ್ಜಿ ನೀವು ಈ ಮನೆಗೆ ಹಿರಿಯವರು, ನೀವೇ ಮುಂದೆ ನಿಂತ್ಕೊಂಡು ವೇದ ಮತ್ತೆ ಪ್ರೀತಮ್ನ ಮದುವೆ ಮಾಡಬೇಕಿತ್ತು, ಆದ್ರೆ ನೀವೇ ಈ ರೀತಿಯಾಗಿ ಅಪಶಕುನ ಮಾತಾಡ್ತಾ ಇದ್ರಲ್ಲ, ಇದು ನಿಮ್ಮ ಮೊಮ್ಮಗಳಿಗೆ ಒಳ್ಳೇದಾಗುತ್ತಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದಕ್ಕೆ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಇಲ್ಲಿ ನಡೀತಾ ಇರುವುದು ನನ್ನ ಮದುವೆ ಅಲ್ಲ, ನನಗೂ ಅಪ್ಪನಿಗೂ ನಡೆದ ಚಾಲೆಂಜ್ ಅಷ್ಟೇ.
ಅಂದ್ರೆ
ಅಪ್ಪನ ಲೆಕ್ಕದಲ್ಲಿ ನನ್ನ ಪ್ರೀತಮ್ ಮದುವೆ ಆಗುತ್ತೆ ಅಂತ ಚಾಲೆಂಜ್, ಆದರೆ ನನ್ನ ಲೆಕ್ಕದಲ್ಲಿ ನನ್ನನ್ನು ಗುಂಡ ಬಂದು ಕರ್ಕೊಂಡು ಹೋಗ್ತಾನೆ ಅನ್ನೋ ಚಾಲೆಂಜ್ ಅಷ್ಟೇ. ಹಾಗಾಗಿ ಇಲ್ಲಿ ಯಾವ ಮದುವೆನೂ ನಡೀತಾ ಇಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ಚೈತ್ರಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಆಗ್ತಾಳೆ.
ತಾಳೆ
ಈ ಕಡೆ ಲಕ್ಕಿ ಅಜ್ಜಿ ಮದುವೆ ಮಂಟಪಕ್ಕೆ ಬಂದು ಕುರ್ಚಿನೆಲ್ಲ ತೆಗ್ದು ಬಿಸಾಕಿ ತುಂಬಾನೇ ಕೋಪದಲ್ಲಿರ್ತಾರೆ. ಇದನ್ನು ನೋಡಿದ ಮನೆಯವರಿಗೆಲ್ಲ ತುಂಬಾನೇ ಆಶ್ಚರ್ಯ ಆಗುತ್ತೆ, ತುಂಬಾ ಶಾಕ್ ಆಗುತ್ತೆ.
ಆಗುತ್ತೆ.
ನಂತರ ಜಯಮ್ಮ ಹಾಗೆ ಮೇಷ್ಟ್ರು ಬಂದು, ಅಮ್ಮ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳಿದಾಗ, ಲಕ್ಕಿ ಅಜ್ಜಿ ಹೇಳ್ತಾರೆ, ಏನಾಯಿತು ಅಂತ ಕೇಳ್ತಿದ್ದೀರಲ್ಲ, ವಿಕ್ರಮ್ಗೆ ಎರಡನೇ ಮದುವೆ ಮಾಡ್ತಿದ್ದೀರಲ್ಲ, ನನಗೆ ಒಂದು ಮಾತು ಹೇಳಬೇಕು ಅಂತ ಅನ್ಸಿಲ್ವಾ ನಿಮಗೆ? ಮನೆಗೆ ಬಂದರೆ ಏನು ಮಾತು, ಏನು ಉಪಚಾರ, ಆದರೆ ನನ್ನ ಮೊಮ್ಮಗನ ಮದುವೆಗೆ ನೀವು ಹೇಳ್ತಾ ಇಲ್ವಲ್ಲ, ಇದು ಇಷ್ಟು ಗೊತ್ತಿದ್ದು ಏನಾಯಿತು ಅಂತ ಕೇಳ್ತಿದ್ರಲ್ಲ ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಅಮ್ಮ ಅದು ಹಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಲಕ್ಕಿ ಅಜ್ಜಿ ಹೇಳ್ತಾರೆ, ಇನ್ನು ಹೇಗೆ ಅಲ್ಲ, ವಿಕ್ರಮ್ಗೆ ಎರಡನೇ ಮದುವೆ ಮಾಡುವಂಥ ಅವಶ್ಯಕತೆ ಏನಿತ್ತು ಅಂತ ಕೇಳಿದಾಗ ಜಯವರು ಹೇಳ್ತಾರೆ, ಹಾಗಲ್ಲಮ್ಮ, ವಿಕ್ರಮ್ಗೆ ಮದುವೆ ಮಾಡಿದರೆ ಮಾತ್ರ ವಿಕ್ರಮ್ ಚೆನ್ನಾಗಿರ್ತಾನೆ, ವಿಕ್ರಮ್ ಆರೋಗ್ಯಕ್ಕೆ ಯಾವ ಸಮಸ್ಯೆನೂ ಇಲ್ಲ ಅಂತ ಹೇಳಿ ಜ್ಯೋತಿಷ್ಯರು ಹೇಳಿದ್ದಾರೆ.
ಬೇಕಾದ್ರೆ
ಹಾಗಾಗಿ ವೇದ ಹೇಗೂ ಈ ಮನೆ ಬಿಟ್ಟು ಹೋದ್ಲಲ್ಲ, ಇನ್ನೇನು ಮಾಡೋದು, ವಿಕ್ರಮ್ಗೆ ಮದುವೆ ಮಾಡಲೇಬೇಕಿತ್ತು, ನನ್ನ ಮಗನ ಪ್ರಾಣ ಮುಖ್ಯವಾಗಿತ್ತು ನನಗೆ, ಅದಕ್ಕೋಸ್ಕರ ನಾನು ಈ ಎರಡನೇ ಮದುವೆ ಮಾಡಲಿಕ್ಕೆ ರೆಡಿ ಮಾಡಿದ್ದೀನಿ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಆ ಮದುವೆದಿಂದನೇ ಅವನ ಪ್ರಾಣ ಗಟ್ಟಿಯಾಗಿರುವುದಾದರೆ ವೇದನೆ ಇದ್ದಾಳಲ್ಲ, ಹೇಗೂ ವಿಕ್ರಮ್ಗೆ ಮದುವೆ ಆಗಿತ್ತಲ್ಲ, ವೇದನ ಕತ್ತಲ್ಲಿ ತಾಳಿ ಇದ್ದಿತ್ತಲ್ಲ ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ನಾವೇನು ಬೇಕು ಬೇಕಂತಾನೆ ಈ ಮದುವೆ ಮಾಡಿಲ್ಲ, ಆ ವೇದನೆ ಈ ಮನೆ ಬಿಟ್ಟು ಹೋದ್ಮೇಲೆ ನಾವು ವಿಕ್ರಮ್ಗೆ ಬೇರೆ ಮದುವೆ ರೆಡಿ ಮಾಡಿದ್ವು ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಜಯ ಅವ್ರ ಹತ್ರ ಹೇಳ್ತಾರೆ, ನೋಡ್ ಜಯ, ನನ್ನ ಮುಖಕ್ಕೆ ಮುಖ ಕೊಟ್ಟು ಮಾತಾಡಿ ಸತ್ಯ ಹೇಳು, ವಿಕ್ರಮ್ ವೇದ ನಿಜವಾಗ್ಲೂ ಈ ಮನೆ ಬಿಟ್ಟು ಹೋದ್ನ ಅಥವಾ ವಿಕ್ರಮ್ ಅಗ್ರಿಮೆಂಟ್ಗೆ ಸೈನ್ ಮಾಡಿಸಿ ಅವಳನ್ನು ಈ ಮನೆ ಬಿಟ್ಟು ಓಡಿಸಿದ್ನ ಅಂತ ಕೇಳಿದಾಗ ಜಯ ಅವರು ಸುಮ್ಮನಾಗ್ತಾರೆ.
ಹೇಳಿದಾಗ
ಆವಾಗ ಮೇಷ್ಟ್ರು ಹೇಳ್ತಾರೆ, ಅಮ್ಮ ಈ ಮದುವೆನ ಪ್ಯಾಚಪ್ ಮಾಡಲಿಕ್ಕೆ ನಾವು ತುಂಬಾ ಪ್ರಯತ್ನ ಪಟ್ಟಿದ್ವಿ, ವಿಕ್ರಮ್ನ ಹತ್ರ ತುಂಬಾ ಕೇಳ್ಕೊಂಡ್ವಿ, ಹಾಗೆ ಸ್ವತಃ ಸತ್ಯಮೂರ್ತಿಗಳೇ ಬಂದು ನನ್ನ ಹತ್ರ ವೇದನ ಕರ್ಕೊಂಡು ಹೋಗಿ ಅಂತ ಕೇಳ್ಕೊಂಡ್ರು ಸಹಿತ ವಿಕ್ರಮ್ ಈ ಮಾತಿಗೆ ಒಪ್ಕೊಂಡಿಲ್ಲ, ಹಾಗಾಗಿ ಇನ್ನೇನು ಮಾಡೋದು ಅಂತ ಗೊತ್ತಾಗದೆ ನಾವು ಈ ನಿರ್ಧಾರಕ್ಕೆ ಬಂದ್ವಿ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಅಲ್ಲ ಜಯ, ಯಾವುದೋ ಜ್ಯೋತಿಷಿಗಳು ಏನೋ ಹೇಳಿದ್ರು ಅಂತ ನೀನು ಅದನ್ನು ಕಣ್ಮುಚ್ಕೊಂಡು ನಂಬಿಟ್ಯಾ?
ಕೊಂಡಿಲ್ಲ. ಬಿಟ್ಯಾ?
ಅದೇ ಜ್ಯೋತಿಷಿಗಳು ಹೇಳ್ತಾರೆ, ನಿನ್ನ ಸೊಸೆ ಕಾಲನ್ನು ದಿನಕ್ಕೆ 3 ಸಾರಿ ಒತ್ತಿ ನಮಸ್ಕಾರ ಮಾಡು, ನಿನ್ನ ಮನೆ ಉದ್ಧಾರವಾಗುತ್ತೆ ಅಂತ ಹೇಳ್ತಾರೆ. ಆವಾಗ ನೀನು ಅದನ್ನು ಮಾಡಿಬಿಡ್ತೀಯಾ? ಆಗಿದ್ದಾಗೋಯ್ತು, ಈಗಲಾದರೂ ಈ ಮದುವೆನ ನಿಲ್ಲಿಸಿ ವೇದನ ನಮ್ಮ ಮನೆಗೆ ವಾಪಸ್ ಕರ್ಕೊಂಡು ಹೋಗುವ ಅಂತ ಹೇಳಿದಾಗ ಶೈಲು ಹೇಳ್ತಾಳೆ, ಅಯ್ಯೋಜ್ಜಿ ಹಾಗಂದ್ರೆ ಹೇಗೆ, ನಾವು ಹೀಗೆ ಮಾಡಿದರೆ ಸಾಕ್ಷಿ ಬದುಕು ಸುಮ್ಮನೆ ಹಾಳಾಗೋದಿಲ್ವಾ, ಅವಳನ್ನ ಇನ್ಯಾರು ಮದುವೆ ಆಗ್ತಾರೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಒಂದು ಕೆಲಸ ಮಾಡು, ಸಾಕ್ಷಿ ಬದುಕು ಹಾಳಾಗುತ್ತೆ ಅಲ್ವಾ, ನಿನ್ನ ಗಂಡನಿಗೆ ಕೊಟ್ಟು ಮದುವೆ ಮಾಡು ಅಂತ ಹೇಳಿದಾಗ ಶೈಲು ಹೇಳ್ತಾರೆ, ಅಯ್ಯೋ ಅಜ್ಜಿ ಏನು ಅಂತ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಯಾಕೆ ಬೇರೆಯವ್ರ ಗಂಡನಿಗೆ ಮದುವೆ ಮಾಡಿಸ್ಲಿಕ್ಕೆ ಅಷ್ಟೊಂದು ಉತ್ಸಾಹ ತೋರ್ತಿದ್ಯಲ್ಲ, ನಿನ್ನ ಗಂಡನಿಗೆ ಮದುವೆ ಮಾಡಿಸು ಅಂತ ಹೇಳಿದಾಗ ಎಲ್ಲೋಯ್ತು ಆ ಉತ್ಸಾಹ ಅಂತ ಹೇಳ್ತಾರೆ.
ಹೇಗೆ ಅಂತ ಹೇಳಿದಾಗ ಆಗ
ಎಲ್ಲರೂ ಸುಮ್ಮನಾಗ್ತಾರೆ. ನಂತರ ಲಕ್ಕಿ ಅಜ್ಜಿ ಹೇಳ್ತಾರೆ, ಸರಿ ಆಗಿದ್ದಾಗೋಯ್ತು, ಇನ್ಮೇಲಾದರೂ ಏನು ಮಾಡಬೇಕು ಅಂತ ಸರಿಯಾದ ನಿರ್ಧಾರ ತಗೊಳ್ಳುವ ಅಂತ ಹೇಳಿದಾಗ ಜಯಮ್ಮ ಹೇಳ್ತಾರೆ, ಏನು ನಿರ್ಧಾರ ಅಮ್ಮ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಇನ್ನೇನು ಮಾಡ್ಲಿಕ್ಕಾಗುತ್ತೆ, ಈ ಮದುವೆನ ನಿಲ್ಲಿಸಿ ವೇದನ ಮತ್ತೆ ನಮ್ಮ ಮನೆಗೆ ಕರ್ಕೊಂಡು ಹೋಗುದು ಅಂತ ಹೇಳಿದಾಗ ಮೇಷ್ಟ್ರು ಹೇಳ್ತಾರೆ, ಇಲ್ಲ ಅಮ್ಮ, ವೇದ ನಿಜವಾಗ್ಲೂ ಬರುವುದಿಲ್ಲ, ಸ್ವತಃ ಸತ್ಯಮೂರ್ತಿಗಳೇ ನಮ್ಮನ್ನ ಕೇಳ್ಕೊಂಡಾಗ ನಾವು ವೇದನ ಕರ್ಕೊಂಡು ಬರದೇ ಇರುವಾಗ ಇವಾಗ ನಾವು ಅಲ್ಲಿ ಹೋಗಿ ಕೇಳಲಿಕ್ಕೆ ವೇದನ ನಮ್ಮ ಮನೆಗೆ ಕಳಿಸ್ಕೊಡಿ ಅಂತ ಕೇಳಲಿಕ್ಕಾಗತ್ತಾ, ಕೇಳ್ಕೊಂಡ್ರೆ ಅವರು ಕಳ್ಸ್ಕೊಡ್ತಾರ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಹೇಳ್ತಾರೆ, ಆ ಯೋಚನೆ ನಿಮಗೆ ಬೇಡ, ನಾನು ಒಂದು ಮಾತು ವೇದನ ಹತ್ರ ಹೋಗಿ ಹೇಳಿದರೆ ವೇದ ಓಡೋಡಿ ಬರುತ್ತೆ ಆ ಮಗು, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನಾನು ಅವಳನ್ನ ಕರ್ಕೊಂಡು ಬರ್ತೀವಿ, ಫಸ್ಟ್ ಹೋಗಿ ನೀವು ಮದುವೆನ ನಿಲ್ಲಿಸಿ ಅಂತ ಹೇಳಿದಾಗ ಜಯಮ್ಮ ಹೇಳ್ತಾರೆ, ಅಮ್ಮ, ದಯವಿಟ್ಟು ಈ ಮದುವೆನ ನಿಲ್ಲಿಸಬೇಡಿ.
ಬೇಡಿ
ನಾನೇ ಸುಧಾ ಅವ್ರ ಮನೆಗೆ ಹೋಗಿ ನಿಮ್ಮ ಮಗಳನ್ನ ನನ್ನ ಮಗನಿಗೆ ಮದುವೆ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದು. ಅದನ್ನು ಬಿಟ್ಟು ಅವ್ರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಮಗನ ನನ್ನ ಮಗಳಿಗೆ ಮದುವೆ ಮಾಡಿಕೊಡಿ ಅಂತ ಬೇಡ್ಕೊಂಡಿಲ್ಲ. ಹಾಗಾಗಿ ಈ ಮದುವೆನ ನಾವೇ ನಿಲ್ಲಿಸು ಸರಿಯಾಗುತ್ತಾ ಅಮ್ಮ ಅಂತ ಹೇಳ್ತಾರೆ.
ಅಂತ ಹೇಳ್ತಾರೆ.
ನಂತರ ಮೇಷ್ಟ್ರು ಕೂಡ ಹೇಳ್ತಾರೆ, ಹೌದಮ್ಮ, ಹೇಗೂ ವೇದನಂತೂ ಅವರು ಇಲ್ಲಿಗೆ ಕಳಿಸಿಕೊಡೋದಿಲ್ಲ, ಹಾಗೆ ಸಾಕ್ಷಿ ಜೀವನನೂ ಹಾಳಾಗುತ್ತೆ. ಅಂದಮೇಲೆ ಈ ಮದುವೆ ನಡೀಲಿ ಅಮ್ಮ, ಪ್ಲೀಸ್ ಅಮ್ಮ, ಈ ಮದುವೆನ ನಡೀಲಿಕ್ಕೆ ಬಿಡು ಅಮ್ಮ, ಯಾವ ತೊಂದರೆನೂ ಮಾಡಬೇಡ ಅಂತ ಹೇಳಿ ಜಯಮ್ಮ ಹಾಗೆ ಮೇಷ್ಟ್ರು ಲಕ್ಕಿ ಅಜ್ಜಿ ಕಾಲಿಗೆ ಬೀಳ್ತಾರೆ. ಆವಾಗ ಲಕ್ಕಿ ಅಜ್ಜಿಗೆ ಏನು ಮಾಡೋದು ಅಂತ ಗೊತ್ತಾಗದೆ, ಅಯ್ಯೋ ದೇವ್ರೆ, ಇವರಿಗಂತೂ ಸರಿಯಾದ ಬುದ್ಧಿ ಕೊಟ್ಟಿಲ್ಲ, ನಾನಾದರೂ ಇವಾಗ ಎಲ್ಲ ಸರಿ ಮಾಡುವ ಅಂತ ಬಂದರೆ ಅದಕ್ಕೂ ಇವರೆಲ್ಲ ನನಗೆ ಬಿಡ್ತೇ ಇಲ್ಲ, ನಾನು ಏನು ಮಾಡೋದು ಅಂತ ಹೇಳಿ, ಸರಿ ಹಾಗಾದರೆ ನನ್ನಿಂದ ಈ ಮದುವೆಗೆ ಯಾವ ಸಮಸ್ಯೆನೂ ಆಗುವುದಿಲ್ಲ, ನಾನೇ ಮುಂದೆ ನಿಂತ್ಕೊಂಡು ಈ ಮದುವೆನ ಮಾಡ್ತೀನಿ, ನೀವು ಎದ್ದೇಳಿ ಅಂತ ಹೇಳಿ ಜಯಮ್ಮನ ಮತ್ತೆ ಮೇಷ್ಟ್ರನ್ನ ಏಳಿಸ್ತಾರೆ.
ಗೊತ್ತಾಗದೆ
ಇದನ್ನೇ ಕೇಳಿ ವಿಷ್ಣು, ವಸು ಹಾಗೆ ವಿಕ್ರಮ್ಗೆ ತುಂಬಾನೇ ಶಾಕ್ ಆಗುತ್ತೆ.
ಆಗುತ್ತೆ.
ಮುಂದಿನ ಸಂಚಿಕೆಯಲ್ಲಿ ನಾಯಕರು ವಿಕ್ರಮ್ ಮದುವೆಗೆ ಬಂದಿರ್ತಾರೆ. ವಿಕ್ರಮ್ ಮತ್ತೆ ನಾಯಕರು ಮಾತಾಡ್ತಿರ್ಬೇಕಾದ್ರೆ ಸಾಕ್ಷಿ ಮೊಬೈಲ್ ಅಲ್ಲೇ ಬಿಟ್ಟು ಬಿಟ್ಟು ಬೇರೆ ಕಡೆ ಹೋಗಿರ್ತಾಳೆ. ಆವಾಗ ಪ್ರೀತಮ್ ಸಾಕ್ಷಿಗೆ ಕಾಲ್ ಮಾಡ್ತಾನೆ. ಆದರೆ ಸಾಕ್ಷಿ ಕಾಲ್ ಯಾರು ಪಿಕ್ ಮಾಡದೇ ಇರೋದನ್ನು ನೋಡಿ ಪ್ರೀತಮ್ ಮೆಸೇಜ್ ಮಾಡ್ತಾನೆ, ಸಾಕ್ಷಿ, ನಾವು ಅಂದ್ಕೊಂಡಾಗೆ ಎಲ್ಲ ನಡೀತಾ ಇದೆ, ನಮ್ಮ ಪ್ಲ್ಯಾನ್ ಪ್ರಕಾರನೇ ಎಲ್ಲ ಆಯಿತು, ನಿನ್ನ ಮದುವೆನೂ ಆಗ್ತಾ ಇದೆ, ನನ್ನ ಮದುವೆನೂ ಆಗ್ತಾ ಇದೆ, ಹಾಗಾಗಿ ಸಾಕ್ಷಿ ನಿನಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಮೆಸೇಜನ್ನು ಮಾಡಿರ್ತಾನೆ. ಇದನ್ನು ನೋಡಿದ ವಿಕ್ರಮ್ಗೆ ಮೆಸೇಜ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಇದಕ್ಕೆಲ್ಲ ಹಾಗಿದ್ರೆ ಸಾಕ್ಷಿ ಪ್ರೀತಮ್ನೇ ಕಾರಣ, ಇವರೆಲ್ಲರದು ನಿಜವಾಗ್ಲೂ ಇವರಿಬ್ಬರು ಮಾಡಿದ್ದು ನಿಜವಾಗ್ಲೂ ಪ್ಲ್ಯಾನ, ಹಾಗಾದರೆ ಸಾಕ್ಷಿಗೆ ಏನೂ ಆಗಿಲ್ವಾ, ಸಾಕ್ಷಿ ಮೊನ್ನೆ ವಿಷ ತಗೊಂಡಿದ್ದು ಎಲ್ಲ ನಾಟಕನ ಅಂತ ಹೇಳಿ ವಿಕ್ರಮ್ ಅಂದ್ಕೊಳ್ತಾನೆ.
ಕೊಳ್ತಾನೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.